ಮೊದಲಿಗೆ ಬಿ ಜೆ ಪಿಯಿಂದನೇ ಶುರು ಮಾಡಿಬಿಡ್ತೀನಿ. ಈಗ ಇದು B J P sir B J ಪಿಯ ವಿರುದ್ಧ ಅಲ್ಲ ಹೋರಾಟ, ಸರ್ಕಾರ ಮಾಡ್ತಾ ಇರುವಂಥದ್ದು ಬಿ ಜೆ ಪಿಯ ವಿರುದ್ಧ ಅಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ. ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಒಂದು ಲಕ್ಷ ಕೋಟಿಗೂ ಅಧಿಕ ಅನುದಾನ ನಮಗೆ ಬಾಕಿ ಉಳ್ಕೊಂಡಿದೆ, ನಾವೆಲ್ಲರೂ ಒಟ್ಟು ಸೇರಿ ಕೇಳೋಣ, ಕನ್ನಡಿಗರ ದುಡ್ಡು, ಕನ್ನಡ ಜನತೆಯ ಟ್ಯಾಕ್ಸು, ತೆರಿಗೆ ಹಣ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಅದನ್ನು ಎಲ್ಲರೂ ಹೋಗಿ ಕೇಳೋಣ ಪಕ್ಷಾತೀತವಾಗಿ, ನೀವೆಲ್ಲರೂ ಕೂಡ ಬನ್ನಿ ಅಂತ ನಿಮಗೂ ಕೂಡ ಪತ್ರವನ್ನು ಬರೆದಿದ್ದಾರೆ ಬಿ ಜೆ ಪಿಯ ಎಲ್ಲ ನಾಯಕರುಗಳಿಗೂ ಕೂಡ. ಈಗ ಬಿ ಜೆ ಪಿ ಇದಕ್ಕೇನು ಉತ್ತರ ಕೊಡುತ್ತೆ? ಹೋಗ್ತಿರೋ ನಾಳೆ ಕನ್ನಡ ಜನರ ಪರವಾಗಿ ನಿಲ್ತಿರೋ?
ಇಲ್ಲ ನೋಡಿ, ಅಲ್ಲ ನೋಡಿ, ಇವರು ಹೋರಾಟ ನ್ಯಾಯಯುತವಾಗಿದೆ ಅಂತಂದ್ರೆ ಬಿಜೆಪಿ ಅವರು ಹೋಗ್ತಾರೆ, ಜೆ ಡಿ ಎಸ್ ಅವರು ಹೋಗ್ತಾರೆ.
ಹಾಂ ಹ್ಞೂ
ಫಸ್ಟ್ ಆಫ್ ಆಲ್ ಇವರು ಮಾತಾಡ್ತಿರೋದೇ ಸುಳ್ಳು, ಆಯ್ತಾ?
ಹ್ಞೂ
ಇವರು ಏನು ಒಂದು ಲಕ್ಷ ಕೋಟಿ ನಮಗೆ ಬಾಕಿ ಇದೆ ತೆರಿಗೆ ಹಣ ಬರೋದಂತಂದ್ರೆ, ಆ ಬಾಕಿ ಇರ್ತಕ್ಕಂಥ ಹಣವನ್ನು ಎಲ್ಲಿ ತೋರಿಸ್ಬೇಕು ಇವರು?
ಹ್ಞೂ ಹ್ಞೂ
ರಾಜ್ಯದ ಬಜೆಟ್ ಕಾಪಿಯಲ್ಲಿ ತೋರಿಸ್ಬೇಕಾಗತ್ತೆ. ಈ ತರ ಸಂತೆಪೇಟೆ ಭಾಷಣ ಮಾಡೋದಲ್ಲ, ಅಲ್ಲಿ ಮಾ ಇಲ್ಲಿ ದೆಹಲಿ ಹೋಗ್ತಿರೋದೇ ಸಂತೆಪೇಟೆ ಭಾಷಣ ಮಾಡ್ಲಿಕ್ಕೆ ಇವರು.
ಹ್ಞೂ ಹ್ಞೂ
ಸಿ ನೋಡಿ ಏನಾಗಿದೆ, ಇದ ಇದೇ ತರ ಜನರಿಗೆ ಸುಳ್ಳು ಹೇಳಿ ಇವರು ಎಲೆಕ್ಷನ್ ಮಾಡಿದ್ರು. ನಾವು ಅವಾಗಲೇ ಹೇಳಿದ್ವಿ ಜನರಿಗೆ ಏನಂದ್ರೆ ಎಪ್ಪತ್ತೈದು ಸಾವಿರದ ಒಂದು ಲಕ್ಷ ಕೋಟಿ ತನಕನೂ ಈ ಒಂದು ಗ್ಯಾರಂಟಿಗಳಿಗೆ ಹಣ ಬೇಕಾಗತ್ತೆ. ಆ ಹಣ ಎಲ್ಲಿಂದ ತರುತ್ತೆ ಕಾಂಗ್ರೆಸ್ ಸರ್ಕಾರ? ಅದಕ್ಕೆ ಇವ್ರು ನಂಬೇಡಿ ಅಂತ ಹೇಳಿದ್ವಿ ನಾವು. ಬಟ್ ಇವ್ರು ಏನಂದ್ರು ಕಾಂಗ್ರೆಸ್ನವರು, ನೋಡಿ ಈ ಬಿಜೆಪಿ ಅವರು ಫಾರ್ಟಿ ಪರ್ಸೆಂಟ್ ಏನು ಕಮಿಷನ್ ತಗೊಂತಾ ಇದ್ರಲ್ಲ ಅದನ್ನ ನಿಲ್ಲಿಸ್ಬಿಟ್ರೆ ಸಾಕು, ಈ ಎಲ್ಲ ಗ್ಯಾರಂಟಿಗಳು ಅನುಷ್ಠಾನಗೊಂಡ್ಬಿಡ್ತಾವು ಅಂತ ಹೇಳಿದ್ರು, ಆಯ್ತಾ? ಪಾಪ ಜನ ನಂಬಿದ್ರು ಸರ್. ಈಗ ಬಂದ ಮೇಲೆ ಆ ಗ್ಯಾರಂಟಿಗಳನ್ನ ಇವ್ರಿಗೆ ಅನುಷ್ಠಾನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಈಗ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಬಿಜೆಪಿ ಫಾರ್ಟಿ ಪರ್ಸೆಂಟ್ ಯಾವುದೇ ತರ ಅವ್ಯವಹಾರ ಮಾಡಿಲ್ಲ ಅನ್ನೋದು ಪ್ರೂವ್ ಆಯ್ತಲ್ಲ. ಸೊ ಈಗ ಏನ್ ಮಾಡಕ್ ಹೋಗ್ತಾ ಇದ್ದಾರೆ ಇವರು, ಪಾರ್ಲಿಮೆಂಟ್ ಎಲೆಕ್ಷನ್ ಮುಂದಿದ್ದು ಬಂದಿರೋ ಬರೋದ್ರಿಂದ ಬ್ಲ್ಯಾಕ್ ಮೇಲ್ ಪೊಲಿಟಿಕ್ಸ್ ಇಳಿದಿದ್ದಾರೆ. ಸೊ ಮಾಗಡಿ ಬಾಲಕೃಷ್ಣ ಹೇಳ್ತಾರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಾವು ಓಟ್ ಹಾಕ್ಲಿಕ್ಕೆ ಅಂತಂದ್ರೆ ನಾವು ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡಲ್ಲ ಅಂತ ಹೇಳ್ತಾರೆ. ಬಸವರಾಜ ರಾಯರೆಡ್ಡಿ ಅಂತೇಳಿ ಒಬ್ಬ ಏನು ಆರ್ಥಿಕ ಸಲಹೆಗಾರ ಮುಖ್ಯಮಂತ್ರಿಗಳಿಗೆ ಏನ್ ಹೇಳ್ತಾರೆ, ಈ ಗ್ಯಾರಂಟಿಗಳು ಅವೈಜ್ಞಾನಿಕವಾಗಿದ್ದಾವೆ, ಇವನ್ನ ರಿವ್ಯಾಂಪ್ ಮಾಡಬೇಕು ಅಂತ ಅರ್ಥ ಅಂತ ರೀತಿಯಲ್ಲಿ ಮಾತಾಡ್ತಾರೆ. ಇದರರ್ಥ ಏನಾಗಿದೆ ಅಂತಂದ್ರೆ ಇವರು ಅವೈಜ್ಞಾನಿಕವಾಗಿ ಈ ಗ್ಯಾರಂಟಿಗಳನ್ನ ಪ್ರಪೋಸ್ ಮಾಡಿದ್ರು ಜನಕ್ಕೆ, ಜನ ಮೋಸ ಹೋದ್ರು. ಈಗ ಇವರು ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಇದು ರಾಜ್ಯದ್ದಾಯ್ತು, ರಾಜ್ಯದ್ದಾಯ್ತು, ಅವ್ರ ಸರ್ಕಾರದ್ದು.
ಅಲ್ಲ, ನಾ ಬರ್ತೀನಿ, ನಾ ನಾ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ.
ಈ ಕೇಂದ್ರ ಕೊಡಬೇಕಾಗಿದ್ದ ಹಣ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದೀರಿ, ಹಿಂದೆಲ್ಲ ಎಷ್ಟು ಪರ್ಸೆಂಟ್ ನೀವು ಹೇಳಬೇಕು ಇದನ್ನ.
ಹ್ಮ್
ಹಿಂದೆಗೆ ಹಿಂದೆಲ್ಲ ಎಷ್ಟು ಪರ್ಸೆಂಟ್ ಬರ್ತಾ ಇತ್ತು ಬೇರೆ ಬೇರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಈ ಹತ್ತು ವರ್ಷದಲ್ಲಿ ಎಷ್ಟು ಪರ್ಸೆಂಟ್ ಬಂದಿದೆ ತುಲನಾತ್ಮಕವಾಗಿ ಹೇಳಿ.
ಖಂಡಿತ ಹೇಳ್ತೀನಿ ನೋಡಿ, ಸರಿ ನಾ ಹೇಳ್ತೀನಿ ಹೇಳಿ. ಹ್ಮ್ I have hundred percent pure statistics for you. ನೋಡಿ ಏನು ಹೇಳ್ತೀನಿ, ಫಸ್ಟ್ ಆಫ್ ಆಲ್ ಈ ಗ್ಯಾರಂಟಿಗೆ ಗೋರಿ ಮಾಡುವಂತ ಒಂದು ಮೆಟ್ಟಲುಗಳನ್ನು ಇವ್ರು ರೆಡಿ ಮಾಡ್ಕೊಂತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು.
ಹ್ಮ್
ಯಾಕಂದ್ರೆ ಹೇಳ್ತೀನಿ, ಹಿಂದೆ ಹತ್ತು ವರ್ಷ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿರ್ತಕ್ಕ ಸಮಯದಲ್ಲಿ ಕರ್ನಾಟಕಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಅನು ಅನುದಾನ ಕೇವಲ ಅರವತ್ತು ಸಾವಿರ ಕೋಟಿ ರೂಪಾಯಿ.
ಹ್ಮ್
ಆಮೇಲೆ ಅದೇ ಹತ್ತು ವರ್ಷ ಮೋದಿ ಅವರು ಏನು ಭಾರತ ಪ್ರಧಾನಮಂತ್ರಿ ಆದ್ಮೇಲೆ ಎರಡು ಲಕ್ಷ ಮೂವತ್ತು ಸಾವಿರ ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನ ಕರ್ನಾಟಕಕ್ಕೆ ಬಂದಿದೆ.
ಅದೇ ಅದೇ ಈಗ ನಾನು ಕೇಳ್ತಾ ಇರೋದು ಅರ್ಥ ಆಯ್ತಾ?
ಹ್ಮ್ ಹ್ಮ್
ನೀವು ಹಿಂಗಂತಂದ್ರೆ ಅರವತ್ತು ಸಾವಿರ ಕೋಟಿ ಅಂತ ಹೇಳಿದ್ರೆ ಆ ಹಿಂದಿನ ಹತ್ತು ವರ್ಷದ ಹಿಂದಿನ ಅಮೌಂಟ್ಗೂ ಇವತ್ತಿಗೂ ಹೋಲ್ಸಕ್ಕಾಗಲ್ಲ.
ಹ್ಮ್
ಬಟ್ ನೀವು ಇದನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡಬೇಕು, ನಮ್ಮಿಂದ ಹೋದಂಥ ಟ್ಯಾಕ್ಸ್ ಎಷ್ಟು, ಆ ಟ್ಯಾಕ್ಸಲ್ಲಿ ನಮ್ಗೆ ಎಷ್ಟು ಪರ್ಸೆಂಟ್ ಬಂದಿದೆ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ನಮ್ಮ ಕಡೆಯಿಂದ ರಾಜ್ಯದಿಂದ ಹೋದಂತ ಟ್ಯಾಕ್ಸ್ ಎಷ್ಟು, ಆ ಟ್ಯಾಕ್ಸ್ ಅಲ್ಲಿ ಎಷ್ಟು ಪರ್ಸೆಂಟ್ ರಾಜ್ಯಕ್ಕೆ ವಾಪಸ್ ಬಂದಿದೆ.
ಇಲ್ಲ, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಹ್ಮ್ ಹ್ಮ್ ಈಗ ನೋಡಿ ಇವ್ರೆ, ಇಲ್ಲ ಬರ್ತೀನಿ ಬರ್ತೀನಿ.
ಮೋದಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಹೋದಂತ ಟ್ಯಾಕ್ಸ್ ಎಷ್ಟು, ಎಷ್ಟು ಪರ್ಸೆಂಟ್ ವಾಪಸ್ ಬಂದಿದೆ, ಇದನ್ನ ಹೇಳ್ಬೇಕು ನೀವು.
ಈಗ ನಾ ಜನರಿಗೆ ಇಲ್ಲ ಇಲ್ಲ ಕೇಳಿ ಇವ್ರೆ, ನಾ ಜ ಅಲ್ಲ ಜನರಿಗೆ ಜನರಿಗೆ ಸೀದಾ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ ನಾನು.
ಇದನ್ನ ಹೇಳಿದಾಗ ಕ್ಲಾರಿಟಿ ಗೊತ್ತಾಗತ್ತೆ. ಹಾ ಹ್ಮ್
ಬೇಸಿಕಲಿ ಏನಪ್ಪಾ ಅಂತಂದ್ರೆ, ಇವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಸಿದ್ದರಾಮಯ್ಯನವರು. ಪ್ರೆಸ್ ಮೀಟಲ್ಲಿ ಇದೇ ಕಾಪಿ ಹಿಡ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ದು ಮಾಡಿರೋದು ಏನಂತಂದ್ರೆ ಜಿ ಎಸ್ ಟಿ ಬಗ್ಗೆ ಮಾತಾಡ್ತಾರೆ. ಜಿ ಎಸ್ ಟಿ ನಮಗೆ ಒಂದು ಲಕ್ಷ ನಲವತ್ತು ಸಾವಿರ ಕೋಟಿ ಕಲೆಕ್ಷನ್ ಆಗುತ್ತೆ ಜಿ ಎಸ್ ಟಿ, ಅದರಲ್ಲಿ ನಮಗೆ ಐವತ್ತೆರಡು ಪರ್ಸೆಂಟ್ ಮಾತ್ರ ಬರುತ್ತೆ ಅಂತೇಳಿ ತಿಳ್ಕೊಳ್ಳಿ ವಾಪಸ್ಸು.
ಹ್ಮ್ ಹ್ಮ್
ಸೊ ಇದು ಎಷ್ಟು ಶುದ್ಧ ಸುಳ್ಳಾಗಿದೆ ಅಂತಂದ್ರೆ, ಜಿ ಎಸ್ ಟಿಯಲ್ಲಿ ಎರಡು ವಿಧ ಇರ್ತವೆ, ಒಂದು ಎಸ್ ಜಿ ಎಸ್ ಟಿ ಮತ್ತು ಒಂದು ಸಿ ಜಿ ಎಸ್ ಟಿ ಅಂತ.
ಹ್ಮ್
ಅಂದರೆ ಒಂದು ಕೇಂದ್ರದ ಪಾಲು, ಇನ್ನೊಂದು I G S T ಬೇರೆ.
ಇನ್ನೊಂದು I G S T.
ನಾನು ಅದಕ್ಕೆ ಬರ್ತೀನಿ.
ಹ್ಮ್ ಅಲ್ಲ, ಅದ್ರದ್ದು ಬೇಕಲ್ಲ ಪಾಲು, ಅದನ್ನು ಜಿ ಎಸ್ ಟಿನೇ.
ಒಂದು ಅಲ್ಲ ಬರ್ತೀನಿ ಇವ್ರೆ, ಒಂದು ನಿಮಿಷ ಒಂದು ನಿಮಿಷ ಇರಿ ಹೇಳ್ತೀನಿ.
ಹಾ ಹ್ಮ್
S G S T, C G S T. S G S T ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಒಂದು ಲಕ್ಷದ ವ್ಯವಹಾರ ಮಾಡ್ತೀನಿ, ಹದಿನೆಂಟು ಸಾವಿರ ರೂಪಾಯಿ ನಾನು ತೆರಿಗೆ ಕಟ್ತೀನಿ ಅನ್ಕೊಳ್ಳಿ ಜಿ ಎಸ್ ಟಿನ. ಅದರಲ್ಲಿ ಸ್ಟೇಟ್ ಅವೇ ಒಂಬತ್ತು ಸಾವಿರ ರೂಪಾಯಿ ಕೇಂದ್ರಕ್ಕೆ ಬರುತ್ತೆ. ಅರ್ಥ ಆಯ್ತಾ? ಅಂದ್ರೆ ನೀವು ಯಾವುದೇ ತೆರಿಗೆ ಹಣ ಈ ರಾಜ್ಯದಿಂದ ಕೇಂದ್ರಕ್ಕೆ ಹೋಗಿದೆ ಅಂತಂದ ಅಂದಾಗ ಜಿ ಎಸ್ ಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೇಟ್ ಅವೇ ರಾಜ್ಯಕ್ಕೆ ಇರುತ್ತೆ, ರಾಜ್ಯದ್ದಿರುತ್ತೆ. ಕೇಂದ್ರ ಏನೂ ಹಸ್ತಕ್ಷೇಪ ಮಾಡ್ಲಿಕ್ಕೆ ಬರೋದಿಲ್ಲ, ಏನೂ ಹೋಲ್ಡಿಂಗ್ಸ್ ಇರೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥದ್ದು ಏನು ಸಿ ಜಿ ಎಸ್ ಟಿ ಇದೆಯಲ್ಲ, ಅಂದ್ರೆ ಸೆಂಟ್ರಲ್ ಜಿ ಎಸ್ ಟಿ ಏನಿದೆಯಲ್ಲ, ಈ central G S T allocation and ಇದ್ರದ್ದು ಡಿಸ್ಟ್ರಿಬ್ಯೂಷನ್ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಕೇಂದ್ರ ಹಣಕಾಸು ಆಯೋಗದ ಒಂದು ಆದೇಶದ ಮೇರೆಗೆ, ಒಂದು ನಿಯಮಾವಳಿಗಳ ಮೇರೆಗೆ ಇದು ಆಗ್ತಿರ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ. ಸೊ ಈ ಕೇಂದ್ರ ಹಣಕಾಸು ಆಯೋಗ ಏನಂದ್ರೆ ಇದೊಂದು ಸ್ವಾಯತ್ತದ ಬಾಡಿ ಇರುತ್ತೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಮೇಲೆ ಏನೂ ಕಂಟ್ರೋಲ್ ಇರಂಗಿಲ್ಲ.
ಹ್ಮ್
ಆಮೇಲೆ ಅದು ಹೆಂಗ್ ನಿಯಮಾವಳಿಗಳನ್ನು ಮಾಡುತ್ತಂತಂದ್ರೆ ಎಲ್ಲಾ ಸ್ಟೇಟ್ಗಳನ್ನು ಒಳಗೊಂಡೇ ಆ ನಿಯಮಾವಳಿಗಳನ್ನು ಮಾಡಿರ್ತದೆ ಯಾವುದು ಕೇಂದ್ರ ಹಣಕಾಸು ಆಯೋಗ.
ಓಕೆ ಓಕೆ ಆರು ಆರು ನಿಯಮಗಳನ್ನು ಹಾಕೊಂಡಿದೆ, ಅದರ ಆಧಾರದ ಮೇಲೆ ಹಂಚಿಕೆಯನ್ನ ಮಾಡುತ್ತೆ, ಆಯಾ ಸ್ಟೇಟ್ಗಳಿಗೆ ಹಂಚಿಕೆ ಮಾಡುತ್ತೆ.
ಸುಮ್ಮನೆ ಒಂದೇನೋ ಸ್ಟೇಟ್ಮೆಂಟ್ ಮಾಡೋದಿಲ್ಲ ಅವರು. ಅಲ್ಲ ನಾ ಬರ್ತೀನಿ, ಅಲ್ಲ ಅಲ್ಲ ಕನ್ಫ್ಯೂಸ್ ಆಗುತ್ತೆ, ನಾ ಬಂದ್ಬಿಡ್ತೀನಿ.
Okay ಹಾ
Let me complete let me complete. So ಈ ಸಿ ಜಿ ಎಸ್ ಟಿಯಲ್ಲಿ ಸೊ ಇವತ್ತು ಅವರ ನಿಯಮಗಳ ಪ್ರಕಾರ ಕರ್ನಾಟಕ ಕೊಡಬೇಕಾಗಿರೋದು ಮೂವತ್ತೊಂಬತ್ತು ಪರ್ಸೆಂಟೇಜ್ ಹಣ. ಅರ್ಥ ಮಾಡ್ಕೊಳ್ಳಿ, ಯಾವುದು ಆಸ್ ಪರ್ the ಇದು ಏನು ಫೈನಾನ್ಸ್ ಕಮಿಷನ್ ಪ್ರಕಾರ.
ಹ್ಮ್ ಹ್ಮ್
ಆಮೇಲೆ ಈ ಫೈನಾನ್ಸ್ ಕಮಿಷನ್ ಏನಿಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಏನು ಫಿಫ್ಟೀನ್ ಪೇ ಕಮಿಷನ್ ಏನು ಎರಡು ಸಾವಿರದ ಹದಿನೇಳರಲ್ಲಿ ಏನು ರಚನೆ ಆಯಿತು. ಬೇಸಿಕಲಿ ರಚನೆ ಆದಾಗ ಪಾಪ ಅವ್ರು ಕರ್ನಾಟಕಕ್ಕೆ ಬಂದಿದ್ರು ಸ್ವಾಮಿ. ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರಲ್ವಾ, ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಆ ಸಭೆಯಲ್ಲಿ ಇವರು ಅವ್ರು ಕೊಟ್ಟಿರ್ತಕ್ಕಂಥ ತೀರ್ಮಾನಗಳಿಗೆ ಅಥವಾ ಅವ್ರು ಕೊಡ್ತಕ್ಕಂಥ ನಡಾವಳಿ ಬಗ್ಗೆ ಖಂಡನೆ ಖಂಡನೆ ಮಾಡಬೇಕಾಗಿತ್ತಲ್ಲ. ಸೊ ಯಾಕೆ ಬಾಯಿ ಮುಚ್ಕೊಂಡಿದ್ರು ಅವಾಗ? ಅಥವಾ ಇದೇ ಟ್ಯಾಕ್ಸ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಡಿಸ್ಪ್ಯೂಟ್ ಇದೆ ಅವರಿಗೆ ಅಂತಂದ್ರೆ, ಸೊ ಎಲೆಕ್ಷನ್ ಟೈಮಲ್ಲೇ ಒಂದು ಅವ್ರ ಮೇನ್ ಮ್ಯಾನಿಫೆಸ್ಟೋ ಅಜೆಂಡಾ ಮಾಡ್ಕೊಂಡು ಎಲೆಕ್ಷನ್ ಮಾಡ್ಬೇಕಾಗಿತ್ತಲ್ಲ.
ಹ್ಮ್
ಕೇಂದ್ರ ಸರ್ಕಾರ ನಮಗೆ ತಾರತಮ್ಯ ಮಾಡ್ತಾ ಇದೆ ಅಂತೇಳಿ ಯಾಕೆ ಮಾತಾಡಿಲ್ಲ ಅವಾಗ? ವಿರೋಧ ಪಕ್ಷದಲ್ಲಿ ಇದ್ದಾಗ ಮಾತಾಡ್ಬೇಕಾಗಿತ್ತಲ್ಲ, ಯಾಕೆ ಮಾತಾಡಿಲ್ಲ? ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಮಾತಾಡ್ಬೇಕಾಗಿತ್ತಲ್ಲ, ಯಾಕೆ ಮಾತಾಡಿಲ್ಲ?
ಈಗ ರಾಜ್ಯಕ್ಕೆ ಏನು ನಷ್ಟ ಆಗಿಲ್ಲ, ಕೊಡೋದು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಿ ನೀವು.
ನಾನು ಅದೇ ಹೇಳ್ತಾ ಇದ್ದೀನಲ್ಲ.
I ಜಿ ಎಸ್ ಟಿ ಪಾಲ್ ಎಷ್ಟು ಬಂತು, ಸೆಸ್ ಪಾಲ್ ಎಷ್ಟು ಬಂತು?
ಸೊ I G ಅದಕ್ಕೆ ಅದಕ್ಕೆ ಅಗೇನ್ ನಾನು ಹೇಳ್ತೇನೆ, ನಾ ಏನು ಸರಿ, I G S T ನೋಡಿ.
ಹಾ ಹ್ಮ್ ಹಾ ಹಾ
ಆಮೇಲೆ ಇನ್ನು ಇನ್ನೂ ಬೇರೆ ಟ್ಯಾಕ್ಸ್ಗಳು ಇರ್ತವೆ. ಇನ್ನು ಲಿಕ್ಕರ್ ಟ್ಯಾಕ್ಸ್ ತೊಗೊಳ್ಳಿ, ಲಿಕ್ಕರ್ ಟ್ಯಾಕ್ಸ್ ಸ್ಟೇಟ್ ಅವೇ ಸ್ಟೇಟ್ಗೆ ಹೋಗ್ತತಿ. ಆಮೇಲೆ ಅಲ್ಲ ರೀ,
ಅದನ್ನ ಬಿಡಿ, ನೀವು ನೀವು ಸೆಂಟ್ರಲ್ದು ಮಾತ್ರ ಹೇಳಿ, ಸ್ಟೇಟ್ ಇದು ಬಿಟ್ಬಿಡಿ, ನಾವು ಅದನ್ನ ಲೆಕ್ಕ ಹಾಕೋದು ಸ್ಟೇಟ್ ಸೆಂಟ್ರಲ್ದು ಹೇಳಿ.
ಸೆಂಟ್ರಲ್ದೇ ನಾ ಹೇಳ್ಬಿಟ್ಟೆ ಕ್ಲೀನಾಗಿ ಏನಂದ್ರೆ ಫಿಫ್ಟಿ ಪರ್ಸೆಂಟ್ ಅಲ್ಲ, ಸೆಂಟ್ರಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೇಟ್ಗೆ ಇರ್ತೈತೆ.
ಹಾ
ನೀವು ಎರಡು ಲಕ್ಷ ಕಲೆಕ್ಷನ್ ಮಾಡಿದ ಸಿ ನೋಡಿ, ಅದೇ ಹೇಳ್ತಾ ಇದ್ದೀನಲ್ಲ, ಕೇಂದ್ರ ಹಣಕಾಸು ಆಯೋಗದ ಏನು ಇದ್ರ ಪ್ರಕಾರ ಥರ್ಟಿ ನೈನ್ ಪರ್ಸೆಂಟ್ ರಾಜ್ಯ ಕೊಡ್ಬೇಕಾಗತ್ತೆ, ಕೊಡಬೇಕು, ಕೊಡ್ತಾ ಇದ್ದಾರಲ್ಲ.
ಓಕೆ, ಸೆಸ್ ಎಷ್ಟು ಕೊಟ್ರಿ? ಸೆಸ್ ಎಲ್ಲ ಎಷ್ಟು ಕೊಟ್ರಿ ಹೇಳಿ? ಹಾ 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 ಕೊಡ ಅಲ್ಲ ಅಲ್ಲ ಸೆಸ್ಸಲ್ಲಿ ಕೊಡ್ಬೇಕಾ ಕೊಡಬೇಡ? ಅಮ್ಮ ಎಲ್ಲಿ ಬಂತು? ಎಷ್ಟು ಕೊಟ್ರು?
ಸೊ ಅದು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಅಲ್ಲ, ಕೇಳಿ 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 ಏನಾಗುತ್ತೆ ಅಂದ್ರೆ ಕೇಂದ್ರಗಳು ತಮ್ಮದೇ ಆಗಿರ್ತಕ್ಕಂಥ
ಒಂದು ನಿಮಿಷ, ಎಷ್ಟು ಕೊಟ್ಟರು? ಹಾಂ, ಅಲ್ಲ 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 ಕಾರಣ ಬೇಡ, ಎಷ್ಟು ಕೊಟ್ಟರು ನಾನು ಕೇಳಿದಿಷ್ಟೇ, ಎಷ್ಟು ಕೊಟ್ರಿ?
ಅದು ಬೇರೆ ಬೇರೆ ವೇದಲ್ಲಿ ಕೊಡ್ತಾರೆ. ಹೆಂಗೆ ಕೊಡ್ತಾರೆ?
ನೋ ನೋ ನೋ, ಸೆಸ್ಸಲ್ಲಿ ನೀವು ಎಷ್ಟು ಕೊಟ್ರಿ ಅಷ್ಟೇ, ಸಿಂಪಲ್.
ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ಸರ ನಾ ಹೇಳ್ತೀನಿ ಸರ ನಾ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹದಿನೈದು ಸಾವಿರ ಕೋಟಿ ಕರ್ನಾಟಕಕ್ಕೆ ಬಂದಿದೆ.
ಹಾಂ
ಎಷ್ಟು ಬಂದಿದೆ? ಹದಿನೈದು ಸಾವಿರ ಕೋಟಿ ಕರ್ನಾಟಕಕ್ಕೆ ಬಂದಿದೆ.
ಹಾಂ
ಓಕೆ, ಆಮೇಲೆ ನಿಮಗೆ ಸುಮಾರು ಒಂದು ನಾಲ್ಕೂವರೆ ಲಕ್ಷ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆಗಳನ್ನು ಕಟ್ಟಿಕೊಡಲಾಗಿದೆ.
ಹಾಂ
ಒಂದು ಕೋಟಿ ಹದಿನೇಳು ಲಕ್ಷ ಮನೆಗಳು ಕರ್ನಾಟಕದಲ್ಲಿ ಏನಿದಾವಲ್ಲ, ಅದಕ್ಕೆ ಸರಿ ಸುಮಾರು ಎಪ್ಪತ್ತಾರು ಲಕ್ಷ ಮನೆಗಳಿಗೆ ಜಲಜೀವನ್ ಮಿಷನ್ ಮುಖಾಂತರ ನಲ್ಲಿ ಕನೆಕ್ಷನ್ ಕಟ್ಟಿಕೊಡಲಾಗಿದೆ.
ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ. ಇದೇ ತರ ನಿಮಗೆ ರೈಲ್ವೆ ಅಭಿವೃದ್ಧಿಗೆ ಆಮೇಲೆ
ಈ ಎಲ್ಲ ಮೂಲಕವಾಗಿ ನೀವು ಸ್ಟೇಟಿಗೆ ಕೊಡಬೇಕಾದಂಥ ಅನುದಾನವನ್ನು ಕೊಡ್ತಾ ಇದ್ದೀರಿ.
ಇಲ್ಲ ಒಂದು ನಿಮಿಷ ಇವ್ರೆ, ಆರು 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 ವಿಮಾನ ಅಲ್ಲ ಕೇಳಿ ಕೇಳಿ ಕೇಳಿ
ಈ ಯೋಜನೆಗಳ ಮೂಲಕ ಸ್ಟೇಟಿಗೆ ಏನು ಬರಬೇಕು ಅದನ್ನ ಇಲ್ಲ ಹಾಕ್ತಾ ಇದ್ದೀರಿ, ಇದಕ್ಕೆ ಕೊಡ್ತಾ.
ಹೌದು ಹೌದು.